ಅನಿವಾರ್ಯವಾಗಿ ಬೇರೆ ದಾರಿ ಕಾಣದೆ ರೈತರು ಈ ಒಂದು ಕಸಬನ್ನ ಮುಂದುವರ್ಸ್ಕೊಳ್ತಾ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಮೂರು ದಿವಸದಿಂದ ಒಂದು ದೊಡ್ಡ ಶಾಕ್ ಅನ್ನ ಕೊಟ್ರು. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಇದು ರಾಜ್ಯ ಸರ್ಕಾರ ತಗೊಂಡಂತ ರೈತ ವಿರೋಧಿ ನಿಲುವು. ಈ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯ ಪರಿಣಾಮ ಬಹಳ ಅನಾನುಕೂಲ ಆಗುತ್ತೆ. ನಮ್ಮ ರೈತರ ಬದುಕಿನ ಮೇಲೆ, ಅವರ ಉತ್ಪನ್ನ ಮಾಡ್ತಕ್ಕಂಥ ಉತ್ಪತ್ತಿಗಳ ಮೇಲೆ ಬಹಳ ಅನಾನುಕೂಲವಾಗ್ತದೆ. ಆ ದೃಷ್ಟಿಯಿಂದಲೂ ಕೂಡ ಇದೊಂದು ಜನವಿರೋಧಿ ಸರ್ಕಾರದ ನೀತಿ ಅಂತ ಹೇಳ್ತಾ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಾಲನ್ನ ಎಲ್ಲ ರಾಜ್ಯದಲ್ಲೂ ಎಲ್ಲ ವಾತಾವರಣದಲ್ಲೂ ಕೂಡ ಹಾಲು ಉತ್ಪತ್ತಿ ಆಗುವುದಿಲ್ಲ. ಅದಕ್ಕೆ ಪೂರಕವಾದಂತ ವಾತಾವರಣ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಬೆಂಗಳೂರು ಬೆಂಗಳೂರು ನಮ್ಮ ಏನು ಬೆಂಗಳೂರು, ಮೈಸೂರು, ಹಾಸನ, ಹಳೆ ಮೈಸೂರು ಭಾಗ. ಅದು ಬಿಟ್ರೆ ಬೆಳಗಾಂ ಬಿಟ್ಟರೆ ಇಡೀ ರಾಜ್ಯದಲ್ಲಿ ಬೇರೆ ಕಡೆ ಹೆಚ್ಚಿಗೆ ಹಾಲು ಉತ್ಪತ್ತಿಯನ್ನು ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ರಾಸುಗಳಿಗೆ ಅತ್ಯಧಿಕವಾದಂತಹ ಉಷ್ಣಾಂಶಗಳು ಮತ್ತು ಮೇವಿನ ಕೊರತೆ ಇನ್ನಿತರ ವಿಚಾರಗಳಿಂದ ಬೇರೆ ಕಡೆ ಹಾಲು ಉತ್ಪತ್ತಿ ಆಗುವುದಿಲ್ಲ. ಅದು ನಮ್ಮ ರಾಜ್ಯದಲ್ಲಿ ಈ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ನಾವು ಹಾಲನ್ನ ಉತ್ಪತ್ತಿ ಮಾಡ್ತಕ್ಕಂಥದ್ದು. ಪಕ್ಕದ ರಾಜ್ಯ ತಮಿಳುನಾಡಲ್ಲಾಗ್ಬೋದು, ಕೇರಳದಲ್ಲಾಗ್ಬೋದು, ಹಾಲು ಉತ್ಪಾದನೆ ಮಾಡೋಕ್ಕಾಗುವುದೇ ಇಲ್ಲ. ಹಾಗಾಗಿ ಹಾಲು ಒಂದು ಬಹಳ ಅಮೂಲ್ಯವಾದಂತಹ ವಸ್ತು. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಹಾಲು ಮತ್ತು ಸಕ್ಕರೆಗೆ ಕರ್ನಾಟಕದಲ್ಲಿ ಒಬ್ಬ ಮಿನಿಸ್ಟರ್ ಬೇಕು ಅಂತ ಹೇಳಿ. ಯಾಕಂದ್ರೆ ಹಾಲಿನಲ್ಲಿ ಬಹಳ ವೈವಿಧ್ಯಮಯವಾದಂತ ಉಪ ಉತ್ಪನ್ನಗಳನ್ನ ತಯಾರು ಮಾಡಬಹುದು. ಅದರ ಮಟ್ಟಿಗೆ ನಮ್ಮ ಬೆಂಗಳೂರು ಡೈರಿ ಏನು ನಮ್ಮ ಬಮೂಲ್ ಇದೆ, ಅದು ಇನ್ನೂ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಹತ್ತು ಹಲವಾರು ವಿಚಾರಗಳನ್ನು ಅಳವಡಿಸ್ಕೋಬೇಕು. ಹಾಲಿನ ಉಪಮೌಲ್ಯಗಳನ್ನ ತಯಾರು ಮಾಡುವ ಮುಖಾಂತರ ಅದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕಾಂಪೀಟ್ ಮಾಡಬೇಕು. ಇವತ್ತು ಅಮೂಲ್ ಮತ್ತೆ ನಂದಿನಿ ಬ್ರ್ಯಾಂಡ್ಗಳು ದೇಶದಲ್ಲಿದ್ರು ಕೂಡ ಅಮೂಲ್ನ ವೇಗದಲ್ಲಿ ನಾವು ಸಾಗಬೇಕಾದ್ರೆ ಇನ್ನೂ ಬಹಳ ವರ್ಷಗಳು ಬೇಕು. ನಂದಿನಿ ಕೂಡ ಇವತ್ತು ಗ್ರಾಹಕರನ್ನ ಸೆಳೆಯುವ ಉದ್ದೇಶದಿಂದ ರೈತರ ಹಾಲಿಗೆ ಹೆಚ್ಚಿಗೆ ಬೆಲೆ ಕೊಡಬೇಕು ಅಂದ್ರೆ ಏನು ನಿಮ್ಮ ಸಹಕಾರ ಸಿಬ್ಬಂದಿ ಇದ್ದಾರೆ, ಇವರು ತಾಂತ್ರಿಕವಾಗಿ ಮತ್ತು ಮಾರುಕಟ್ಟೆ ವಿಸ್ತರಣೆ ಮತ್ತೆ ಹಾಲಿನ ಉಪ ಉಪ ಉತ್ಪನ್ನಗಳನ್ನ ತಯಾರು ಮಾಡೋದ್ರಲ್ಲಿ ಸಾಕಷ್ಟು ಕ್ರಮವನ್ನು ತಗೋಬೇಕು, ವೈಜ್ಞಾನಿಕವಾದ ಬಗ್ಗೆ ಬೆಳಕು ಚೆಲ್ಲಬೇಕು ಅಂತ ಹೇಳ್ತಾ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಉತ್ಪನ್ನಗಳು ಬರ್ತಾವೆ ಮಾರುಕಟ್ಟೆಗೆ. ಅದು ಸಾಲದು, ಬಹಳಷ್ಟು ಹಾಲಿನಿಂದ ಬರ್ತಕ್ಕಂಥ ಉಪ ಉತ್ಪನ್ನಗಳು, ನೂರಾರು ಉತ್ಪನ್ನಗಳನ್ನ ತಯಾರು ಮಾಡಬಹುದು. ಆ ನಿಟ್ಟಿನಲ್ಲಿ ಹೆಚ್ಚಿಗೆ ಒತ್ತು ಕೊಡಬೇಕು ನಮ್ಮ ಸಹಕಾರ ಸಂಘ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ನಾನು ಕೂಡ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಹಾಲು ಉತ್ಪಾದಕರಿಗೆ ಮತ್ತೆ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳ್ತಾ ಒಂದು ಉತ್ತಮವಾದಂತಹ ಕಾರ್ಯಕ್ರಮ. ಕುಮಾರಸ್ವಾಮಿ ಅವರು ಕೇಂದ್ರದ ಸಚಿವರಾದ.